ಬೇಲೂರು ಗ್ರಾಮ, ಶ್ರೀರಂಗಪಟ್ಟಣ ಕ್ಷೇತ್ರ, ಕುಶ ಸನ್ ಆಫ್ ಪುಟ್ಟಸ್ವಾಮಿ ಇವರ ಮನೆಗೆ ಚರಂಡಿ ಬ್ಲಾಕ್ ಆಗಿ ನೀರು ನುಗ್ಗಿರುತ್ತದೆ. ಈ ಮೂರು ದಿನದ ಹಿಂದೆ ಪಿ ಡಿ ಒ ಅಧಿಕಾರಿಗೆ ವಿಡಿಯೋ ಕಾಲ್ ಮುಖಾಂತರ ವಿಷಯ ತಿಳಿಸಿದ್ದು, ಆದರೂ ಅವರು ಬಾರದ ಕಾರಣ ಇಂದು ಅವರ ನಿರ್ಲಕ್ಷ್ಯದಿಂದ ಮನೆಗೆ ನೀರು ನುಗ್ಗಿರುತ್ತದೆ. ಪುಟ್ಟಸ್ವಾಮಿಯವರ ಮನೆಯ ಪೀಠೋಪಕರಣಗಳು ಹಾಗೂ ಮನೆಯ ಸಾಮಗ್ರಿಗಳು ಹಾಗೂ ಅಡುಗೆಯ ಸಾಮಗ್ರಿಗಳು ಹಾಗೂ ಕರೆಂಟ್ ಸರ್ಕ್ಯೂಟ್ ಆಗಿ ಮೋಟಾರ್ಗಳು ಸುಟ್ಟು ಹೋಗಿರುತ್ತದೆ. ಇಂದು P D O switch off ಆಗಿರುತ್ತದೆ.